ಇತ್ತೀಚಿನ ದಿನದಲ್ಲಿ ಸಾಗರದಲ್ಲಿ ದುರ್ಗಾಂಬ ಅಂತ ಒಂದು ಕಂಪನಿ ಇದೆ, ಬಸ್ ಕಂಪನಿ. ಆ ಬಸ್ ಕಂಪನಿಯ ಪ್ರತಿಯೊಂದು ಬಸ್ಗಳು ಯಾವ ರೀತಿ ಇದೆ ಅಂದರೆ ಬಹಳಷ್ಟು ಕೆಟ್ಟ ಸ್ಥಿತಿಯಲ್ಲಿದೆ. ಈ ದಿನ ದೀಪಾವಳಿ ಹಬ್ಬದ ದಿನ ದುರ್ಗಾಂಬ ಬಸ್ಸು ಒಂದು ಬ್ರೇಕ್ ಫೇಲ್ಯೂರ್ ಆಗಿ ಬಂದಿದೆ. ನೋಡ್ಬೋದು ನೀವು, ಇಲ್ಲಿ ಟೈರ್ ಗೇರ್ ಎಲ್ಲ ಹೋಗ್ಬಿಟ್ಟಿದೆ ಆ ಬಸ್ಸಿಂದು. ಈ ಬಸ್ಸು ಮಂಗಳೂರಿಗೆ ಹೋಗುತ್ತಂತೆ ಜನರಿಗೆ ಕರ್ಕೊಂಡು. ಈ ಜನರಿಗೆ ಕರ್ಕೊಂಡು ಹೋಗೋ ಈ ಮಂಗಳೂರಿಗೆ ಹೋಗೋ ಬಸ್ಸು ಹೆಚ್ಚು ಕಡಿಮೆ ಘಾಟ್ ಸೆಕ್ಷನಲ್ಲಿ ಟೈರ್ ಗೇರೆಲ್ಲ ಬ್ಲಾಸ್ಟ್ ಆದರೆ ಏನಾಗ್ಬೋದು? ಇದ್ರ ಕತೆ ಏನು? ಜನರು ಇದು ಹೇಳಬೇಕಾಗತ್ತೆ. ಯಾಕಂದರೆ RTO ಅಧಿಕಾರಿಗಳೇ, ನೀವೇನು ಮಾಡ್ತಿದ್ದೀರಾ? ಎಲ್ಲವನ್ನು ಪೊಲೀಸ್ ಅಧಿಕಾರಿಗಳ ಮೇಲೆ ಬಿಡ್ತೀರಾ? ಹಾಗಾದರೆ ನಿಮ್ಮ ಕರ್ತವ್ಯ ಏನು? ಎಷ್ಟು ಬಸ್ಸುಗಳ ಚೆಕಿಂಗ್ ಮಾಡಿದ್ದೀರಾ? ಹೇಗೆ ಮಾಡಿದ್ದೀರಾ? ಆ ಬಸ್ಸಿನ ಓನರ್ಗೆ ಆಗುವ ತೊಂದರೆ ಏನು ಅನ್ನೋದು ನೀವು ಹೇಳಬೇಕು. ಆ ಬಸ್ಸಲ್ಲಿ ಚಲಾಯಿಸುವ ಪ್ರಯಾಣಿಕರಿಗೆ ಹಾಗೂ ಡ್ರೈವರ್, ಕಂಡಕ್ಟರ್ಗೆ ಇದರಿಂದ ಆಗುವ ತುಂಬ ತೊಂದರೆಗಳನ್ನು. ನಮಸ್ತೆ ವೀಕ್ಷಕರೇ, ಏನು ಗೊತ್ತಾ, ದುರ್ಗಾಂಬ ಬಸ್ಸು ಈ ದಿನ TVS showroom ಹತ್ರ, DSP office ಹತ್ರ ಒಂದು ಪ್ರಾಬ್ಲಮ್ ಆಗಿದೆ. ಏನಂದ್ರೆ ನಿಂತ ಬಸ್ಸು ಬ್ರೇಕ್ ಫೇಲ್ಯೂರ್ ಆಗಿ ಬಂದಿದೆ. ಬ್ರೇಕ್ ಫೇಲ್ಯೂರ್ ಆಗೋ ಕಾರಣ ಏನು ಅಂತ ಆದ್ರೆ, ಈ ಬಸ್ಸಿನ ಹಿಂಭಾಗದಲ್ಲಿ ನೋಡ್ಬೋದು ನೀವು. ವಿಚಾರ ಏನಂದ್ರೆ, ಈ ಬಸ್ಸಿಗೆ ನಾಲ್ಗೆ ಟೈರ್ ಆಗಿದೆ. ಇಲ್ಲಿ ನೋಡ್ರಿ, ಇದಕ್ಕೆ ಇಲ್ಲಿ ನಂತರ ಬೋಳ್ ತಲೆ ತರ ಹಿಂಗಾಗಿದೆ. ನನ್ ಬೋಳ್ ತಲೆ ತರ ಇದ್ರ ಟೈರ್ ಆಗಿದೆ. ಹಾಗಾಗಿ ದಯವಿಟ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ, ಗಾಡಿ ಹೋಗಿದೆ. ಈ ಟೈರ್ ನೋಡಿ, ಮಂಗಳೂರಿಗೆ ಹೋಗತ್ತಂತೆ, ಮಂಗಳೂರಿಗೆ, ಮಂಗಳೂರು ಹೋಗತ್ತಂತೆ. ಮತ್ತೆ ಹೊಡೆದೋಗ್ಬಿಟ್ರೆ ಈ ಇದ್ರೊಳಗೆ ಇದ್ದಿದ್ದೆಲ್ಲ ಜನ ಸತ್ತೋಗ್ಬಿಡ್ತಾರೆ. ನಮ್ಗೆ ಬಸ್ಸು ಓನರ್ ಮೇಲೆ ಅವ್ರ ಮೇಲೆ ಇದಿಲ್ಲ. ದಯವಿಟ್ಟು ನಾನು ಹೇಳ್ತೀನಿ ಕೇಳಿ, ನಾನು ಯಾರಿಗೂ ಏನು ಬ್ಲೇಮ್ ಮಾಡ್ತಾ ಇಲ್ಲ. ಇಂಥ ಬಸ್ಗಳನ್ನು ಬಿಡಬೇಡಿ, ಇಂಥ ಬಸ್ಗಳನ್ನು ಸ್ಕ್ರಾಪಿಗೆ ಹಾಕಿ ಹೊಸ ಬಸ್ಗಳನ್ನು ಬಿಡಿ. ಹಾಗಾಗಿ RTOದವರಿಗೆ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಕೆಲಸನ ಪೊಲೀಸ್ ಇಲಾಖೆಗೆ ವಹಿಸ್ಬೇಡಿ, ನಿಮ್ಮ ಕರ್ತವ್ಯನೂ ಕೂಡ ಇದೆ ಅನ್ನೋದೇ ನನ್ನ ಆಶಯ. ದಯವಿಟ್ಟು ಇಂತಹ ಘಟನೆಗಳು ಇನ್ನೊಂದು ಬಾರಿ ಆಗ್ಬಾರ್ದು, ಇಂತಹ ದುರ್ಘಟನೆಗಳಾಗ್ಬಾರ್ದು. ಇದು ಸಾವು ನೋವು ಆಗಿಲ್ಲ, ಇಲ್ಲಿ ಜನ ಅರ್ಥ ಆಗ್ತಿಲ್ಲ, ಇದು ಬೈಕ್ ಅಲ್ಲ ಅಂತ ಸುಮ್ನೆ ಇದ್ದಾರೆ. ನಾಳೆ ದಿನ ಸಾವು ನೋವಾದ್ರೆ ನೀವುಗಳೇ ಇಲ್ಲಿ ಬಂದು ಸ್ಟ್ರೈಕ್ ಮಾಡ್ತೀರಾ. ಹಾಗಾಗಿ ದೇವರು ಈ ದಿನ ದೀಪಾವಳಿ ಹಬ್ಬದ ದಿನ ಏನೋ ಒಂದು ಸಣ್ಣ ಘಟನೆಯಿಂದ ನಮ್ಮನ್ನು ಕಾಪಾಡಿದಾನೆ ಅಷ್ಟೇ ಅನ್ಬೋದು. ಇದೆಲ್ಲ ಬೈಕೆಲ್ಲ ಹೋಗಿದೆ. ಹಾಗಾಗಿ ಈ ಬಸ್ಸಿನ ಟೈರ್ಗಳು ಮುಂದಿನ ದಿನದಲ್ಲಿ ಎಲ್ಲದೂ ಸರಿ ಆಗ್ಬೇಕು ಅನ್ನೋದೇ ನನ್ನ ಬಯಕೆ. ಧನ್ಯವಾದಗಳು.